ಯಡೇಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ ಹಾಗೂ ಸದಸ್ಯರಾದ ರೇಣುಕಮ್ಮ ದಿನೇಶ್, ಚೇತನಾ ರಾಘವೇಂದ್ರ, ನಟರಾಜ್ ಗೇರ್ಬಿಶ್, ಶಿವಾನಂದ ಗೇರ್ಬಿಶ್, ವೀಣಾ ರಾಜೇಶ್ ಹಾಗೂ ರತ್ನಮ್ಮ ಲೋಕೇಶ್ ರವರಿಂದ ಪತ್ರಿಕಾಗೋಷ್ಠಿಯ ಮೂಲಕ ಬಿಜೆಪಿಯ ವರಿಷ್ಠರಿಗೆ ಯಡೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜ್ಯೋತಿ ರಘುರವರನ್ನ ಪಕ್ಷದಿಂದ ಉಚ್ಚಾಟಿಸುವಂತೆ ಒತ್ತಾಯ. ಸಾಗರ ತಾಲೂಕಿನ ಆನಂದಪುರ ಸಮೀಪದ ಯಡಹಳ್ಳಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯ ರಾಜೀನಾಮೆಯ ನಾಟಕ. ಯಡೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜ್ಯೋತಿಯವರು ಮಾತಿನಂತೆ ರಾಜೀನಾಮೆ ನೀಡದೆ ಸತಾಯಿಸುತ್ತಿದ್ದು, ನಂತರ ರಾಜೀನಾಮೆ ನೀಡಿ ಮತ್ತೆ ರಾಜೀನಾಮೆ ವಾಪಸ್ ಪಡೆದು ನಾಟಕ ಮಾಡುತ್ತಿದ್ದಾರೆ. ಇದರಿಂದ ಬೇಸತ್ತು ಬಿಜೆಪಿಯ 7 ಪಕ್ಷದ ಚುನಾಯಿತ ಪ್ರತಿನಿಧಿಗಳು ರಾಜೀನಾಮೆ ಪತ್ರ ನೀಡಿರುತ್ತೇವೆ ಎಂದು ಗ್ರಾಮ ಪಂಚಾಯತ್ ಚುನಾಯಿತ ಬಿಜೆಪಿಯ ಸದಸ್ಯ ನಟರಾಜ್ ಗೇರ್ಬೀಸ್ ತಿಳಿಸಿರುತ್ತಾರೆ.
ಈಗ ಅವ್ರೇನು ಕ್ರಮ ತಗೊಂಡಿಲ್ಲ. ಈ ನಾವು ಇನ್ನು ಮುಂದಿನ ಒಂದು 8-10 ದಿನದಲ್ಲಿ ನೋಡ್ತೀವಿ. ಯಾವ ಡೇಟಿಗೆ ಶಿವರೇ? 15ನೇ ತಾರೀಕುವರೆಗೂ ನೋಡ್ತೀವಿ. 15ನೇ ತಾರೀಕು ನೋಡೋವಾಗ ಉಚ್ಚಾಟನೆ ಮಾಡಬೇಕು, ಜ್ಯೋತಿ ರಘು ಅವ್ರನ್ನ ರಾಜೀನಾಮೆ ಕೊಡಿಸ್ಬೇಕು, ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ರಾಜೀನಾಮೆ ಕೊಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವರು ಅವರೇ ಇಟ್ಕೊಳ್ಳಿ, ಪಕ್ಷದಲ್ಲಿ ಇರಲಿ, ನಾವು ಯಾರು ಕೂಡ ಪಕ್ಷದಲ್ಲಿ ಇರಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಕೊಟ್ಟ ಮಾತಿನಂತೆ ಜ್ಯೋತಿ ರಘು ರಾಜೀನಾಮೆ ನೀಡದೆ ಸತಾಯಿಸುತ್ತಿರುವುದರ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಮಾತನಾಡಿದ ನಟರಾಜ್ ಗೇರ್ಬೀಸ್.
ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕರೆದಂಥ ಒಂದು ಉದ್ದೇಶ, ಯಡಹಳ್ಳಿ ಗ್ರಾಮ ಪಂಚಾಯಿತಿಯ ಜ್ಯೋತಿ ರಘು ಅವರು ಅಧ್ಯಕ್ಷರಾಗಿದ್ದಾರೆ. ಹೇಳಿದ ಮಾತಿನಂತೆ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡದೆ ಒಂದು ತಿಂಗಳು ವಿಳಂಬ ಮಾಡಿದ್ದಲ್ಲದೆ ಮತ್ತು ರಾಜೀನಾಮೆಯನ್ನು ಕೊಟ್ಟು ರಾಜೀನಾಮೆಯನ್ನು ಹಿಂಪಡೆದಿರ್ತಾರೆ. ಆ ಉದ್ದೇಶ ಇವತ್ತು ನಿಮ್ಮ ಪತ್ರಿಕೆ ಹೇಳಿಕೆಯ ಮುಖಾಂತರ ಕರೆದಿದ್ದೀವಿ. ಮೊನ್ನೆ ಕೂಡ ನಾವು ಸಣ್ಣದಾಗಿ ಒಂದು ರಾಜೀನಾಮೆಯನ್ನು, ನಮ್ಮ 7 ಜನ ಸದಸ್ಯರ ರಾಜೀನಾಮೆಯನ್ನು ರತ್ನಾಕರ ಹೊಂಗೂರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಶಾಂತಪ್ಪ ಗೌಡರು ಅವ್ರ ಕೈಯಲ್ಲಿ ನಮ್ಮ ರಾಜೀನಾಮೆ ಕೊಟ್ಟಿದ್ದೀವಿ. ಕಾರಣ ಇಷ್ಟೇ, ನಾವು ಈ ಪಂಚಾಯಿತಿ ಚುನಾವಣೆ ಆದಲ್ಲಿಂದ ಇಲ್ಲಿವರೆಗೂ ಕೂಡ ಸುಮಾರು 5 ಜನ, 4 ಜನ 5 ಜನ ಅಧ್ಯಕ್ಷರನ್ನ ಕಮಿಟ್ಮೆಂಟ್ ಮೇಲೆ ಹೇಳಿದ ಮಾತಿನ ಪ್ರಕಾರವಾಗಿ ಒಬ್ಬೊಬ್ಬರಾಗಿ ರಾಜೀನಾಮೆ ಕೊಡ್ಕೊಂತ ಒಬ್ಬೊಬ್ಬರಾಗಿ ಮಾಡ್ಕೊಂತ ಬಂದಿದ್ದೀವಿ. ಈ ನಮ್ಮ ವಿಚಾರದಲ್ಲಿ ಜ್ಯೋತಿ ರಘು ಅವ್ರನ್ನ ಅಧ್ಯಕ್ಷರು ಮಾಡಬೇಕು ಅನ್ನೋದು ಎಲ್ಲೂ ಪ್ರಸ್ತಾಪ ಇರಲಿಲ್ಲ, ಮಾತುಕತೆಯನ್ನು ನಮ್ಮ ಹತ್ರ ಆಡಿರಲಿಲ್ಲ. ನಮ್ಮ ಕೊರ್ಲಿಕೊಪ್ಪದ ರತ್ನಮ್ಮ SC ಮಹಿಳೆ ರತ್ನಮ್ಮನ ಅಧ್ಯಕ್ಷರಾಗಿ ಮಾಡಬೇಕಾದಂಥ ಒಂದು ಸನ್ನಿವೇಶ ಹಿಂದೆ ಇತ್ತು. ಆ ಒಂದು ನಿಟ್ಟಿನಲ್ಲಿ ಜ್ಯೋತಿ ರಘು ಅವರು ನಮ್ಮ ರತ್ನಾಕರ್ ಹೊನ್ಗೋಡು ಸಾಹೇಬರಿಗೆ MPಗಳ ಮುಖಾಂತರ, ಮಾಜಿ MLAಗಳ ಮುಖಾಂತರ, ಪಕ್ಷದ ಹಲವಾರು ಮುಖಂಡರ ಮುಖಾಂತರ ಒತ್ತಡಗಳನ್ನು ಹಾಕಿ ರತ್ನಾಕರ್ ಸಾಹೇಬರು ನಮಗೆ ಒತ್ತಡವನ್ನು ಹಾಕಿದ್ರು. ಇಲ್ಲ, ನೀವು ಒಂದು 3 ತಿಂಗಳು ಟೈಮ್ ಆದರೂ ಜ್ಯೋತಿಯವರನ್ನು ಅಧ್ಯಕ್ಷರನ್ನ ಮಾಡಿ 3 ತಿಂಗಳಿಗೆ ಸರಿಯಾಗಿ ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಹೇಳ್ತೀವಿ ಅಂತ ಹೇಳಿದರು. ಅದೇ ಮಾತಿನ ಪ್ರಕಾರವಾಗಿ ನಾವು ಅವತ್ತು ಅಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಇವತ್ತು ಅವರು ಮಾತಿನಂತೆ ರಾಜೀನಾಮೆ ಕೊಟ್ಟು ಒಂದು ತಿಂಗಳಾಗಬೇಕಾಗಿತ್ತು. ಒಂದು ತಿಂಗಳಾಗಿ ಈಗಾಗಲೇ ನಮ್ಮ ಕೊರಲಿಕೊಪ್ಪ ರತ್ನಮ್ಮ SC ಮಹಿಳೆ ಅವರ ಅಧ್ಯಕ್ಷರನ್ನು ಮಾಡಬೇಕಾಗಿತ್ತು ನಾವು. ಆದರೆ ಯಾವುದಾದ್ರು ಕುಂಟು ನೆಪಗಳನ್ನು ಹೇಳ್ಕೊಂಡು ಒಂದು ತಿಂಗಳು ರಾಜೀನಾಮೆಯನ್ನು ಮುಂದೂಡಿದ್ರು. ಮೊನ್ನೆ ರಾಜೀನಾಮೆ ಕೊಟ್ಟು ಬಂದಂಗೆ ಮಾಡಿ ಮತ್ತೆ ರಾಜೀನಾಮೆಯನ್ನು ಹಿಂಪಡೆದಿದ್ದಾರೆ. ಯಾಕೆ ಈ ಥರ ನಾಟಕೀಯ ಬೆಳವಣಿಗೆಗಳು ಆಗ್ತಿದ್ದಾವೆ? ಹಿಂದೆ ಏನು ಮಾನ್ಯ ಪಕ್ಷದ ಮುಖಂಡರುಗಳು ಹೇಳಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡೋಕ್ಕೆ ಸಹಕಾರ ಮಾಡಿದರು. ಅವರು ಈಗ ಮುಂಚೂಣಿಯಾಗಿ ಬಂದು ನಿಂತ್ಕೊಂಡು ಅವರ ರಾಜೀನಾಮೆಯನ್ನು ಕೊಡಿಸಿ ಏನು ದಲಿತ ಮಹಿಳೆ, ಒಬ್ಬ SC ಮಹಿಳೆನ ಅಧ್ಯಕ್ಷರನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು BJP ಮುಖಂಡರುಗಳು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಆದರೂ ಮೊನ್ನೆ ಕೂಡ ನಾವು ಸಾಮೂಹಿಕ ರಾಜೀನಾಮೆ ಕೊಟ್ಟರು ಕೂಡ ಯಾರೊಬ್ಬ ಪಕ್ಷದ ಮುಖಂಡರಾಗಲಿ ನಮ್ಮ 7 ಜನ ಸದಸ್ಯರಿಗೆ ಯಾರಿಗೂ ಕೂಡ ಒಂದು ಫೋನ್ ಮುಖಾಂತರ, ಒಂದು ಸೌಜನ್ಯಕ್ಕಾದರೂ ಒಂದು ಫೋನ್ ಮುಖಾಂತರ ಕರೆ ಮಾಡಿ, ಇಲ್ಲ ನಾವು ಇದ್ದೀವಿ, ನಾವು ರಾಜೀನಾಮೆ ಕೊಡಿಸ್ತೀವಿ, ಮುಂದೆ ಬೆಳವಣಿಗೆ ಇಂಥ ಬೆಳವಣಿಗೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಯಾರು ಕೂಡ ನಮ್ಮ ಹತ್ರ ಮಾತಾಡಲಿಲ್ಲ, ಹೇಳಲಿಲ್ಲ. ಆದ್ದರಿಂದ ನಾವು ಈ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಾವು ಇಲ್ಲ ಜ್ಯೋತಿ ರಘು ಅವರನ್ನ ಉಚ್ಚಾಟನೆ ಮಾಡಬೇಕು ಒಂದು, ಇಲ್ಲ ನಾವು ಪಕ್ಷ ಬಿಡಬೇಕು ಒಂದು. ಯಾಕೆ ಅಂತ ಹೇಳಿದ್ರೆ ನಾವು ಅವ್ರನ್ನ ನಾವು ಅಧ್ಯಕ್ಷರು ಮಾಡೋಂಥ ಒಂದು ಇದರಲ್ಲೇ ಇರಲಿಲ್ಲ. ಅಂಥವ್ರನ್ನ ಕರ್ಕೊಬಂದು ಎಲ್ಲ ಚುನಾವಣೆಯಲ್ಲೂ ನಮ್ಗೆ ವಿರುದ್ಧವಾಗಿ ಅವರು ಮತ ಹಾಕಿದ್ದಾರೆ. ಮೊನ್ನೆ ಅವರು ಅಧ್ಯಕ್ಷರು ಮಾಡಿದ ದಿವಸ ಕೂಡ ನಮ್ಮ ಗಣಪತಣ್ಣವರಿಗೆ ವಿರುದ್ಧವಾಗಿ ಮತ ಹಾಕಿದ್ರು. ಆದರೂ ಕೂಡ ನಾವು ಯಾವುದು ಇದ್ದಂಗೆ ಪಕ್ಷ ಅಂದಮೇಲೆ ಎಲ್ಲರಿಗೂ ಒಂದು ಅವಕಾಶ ಕೊಡೋಣ ಅಂತ ಹೇಳಿ ದೊಡ್ಡವರ ಮಾತಿಗೆ ಬೆಲೆ ಕೊಟ್ಟು ನಾವು ಅವರನ್ನು ಮಾಡಿದ್ದೀವಿ. ಈಗ ಕೂಡ ಅವರು ಈಗ ನಾವು ಇಷ್ಟು ಜನ ಒಟ್ಟಿಗಿದ್ದೀವಿ. ಆಮೇಲೆ ಒಬ್ಬ ದಲಿತ ಮಹಿಳೆ ಕೂಡ ಈಗ ಮಾಡಬೇಕು ಅಂತ ಅವರಿಗೆ ನಾವು ಅಧ್ಯಕ್ಷರು ಮಾಡ್ತೀವಿ ಅಂತ ಈಗಾಗಲೇ ಹಲವಾರು ಬಾರಿ ನಮ್ಮ ಪಕ್ಷದ ಮುಖಂಡರು ಸಮೇತ ಹೇಳಿದ್ದಾರೆ, ನಾವು ಹೇಳಿದ್ವಿ, ಅವರಿಗೆ ಆಸೆ ಹುಟ್ಟಿಸ್ಬಿಟ್ಟಿದ್ದೀವಿ ಪಾಪ. ಹಾಗಾಗಿ ಅವರಿಗೆ ಕೊಟ್ಟಿದ್ದೀವಿ. ಅವರು ಆ ಅಧ್ಯಕ್ಷಗಿರಿಯನ್ನು ಉಪಯೋಗಿಸ್ಕೊಂಡು ರಾಜೀನಾಮೆ ಕೊಟ್ಟು ಮುಂದಕ್ಕೆ ಇವ್ರಿಗೆ ಅನುವು ಮಾಡಿಕೊಡ್ಬೇಕು ಒಂದು. ಇಲ್ಲ ಅಂತ ಹೇಳಿದ್ರೆ ಜ್ಯೋತಿ ರಘು ಅವರನ್ನ ಪಕ್ಷದಲ್ಲಿ ಇಟ್ಕೊಂಡು ನಾವು ಸಾಮೂಹಿಕವಾಗಿ ನಮ್ಮ BJP ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀವಿ, BJP ಪಕ್ಷವನ್ನು ತೊರಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸಜ್ಜಾಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ನನಗೂ ಹಾಗೂ ದಲಿತ ಮಹಿಳೆ ರತ್ನಮ್ಮನವರಿಗೆ ಅಧ್ಯಕ್ಷ ಸ್ಥಾನ ಸಿಗಬಾರದೆಂದು ದುರುದ್ದೇಶಪೂರ್ವಕವಾಗಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಳದೆ ಮಾತು ತಪ್ಪಿದ ಜ್ಯೋತಿ ರಘು ಎಂದು ಮಾತನಾಡಿದ ಚೇತನಾ ರಾಘವೇಂದ್ರ, ಗ್ರಾಮ ಪಂಚಾಯತ್ ಸದಸ್ಯರು, ಯಡೇಹಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಬಿಜೆಪಿ ಪಕ್ಷದಲ್ಲಿ ಸತತವಾಗಿ 16 ವರ್ಷದಿಂದ ಸಕ್ರಿಯವಾಗಿ ಪಕ್ಷದಲ್ಲಿ ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ನಾನು ಈ ನಮ್ಮ ಗ್ರಾಮ ಪಂಚಾಯಿತಿ ಎಲೆಕ್ಷನ್ನಿಗೆ ನಿಂತಾಗೂ ಸಹ ನಾನು ಟಿಕೆಟ್ ಕೇಳಿದ್ರು ಸಹ ಅವ್ರು ಕೊಡ್ದೇನೆ ನನಗೆ ನಾನು ಅವಿರೋಧವಾಗಿ ನಾನು ಯಾವುದೇ ಪಕ್ಷೇತರವಾಗಿ ಗೆದ್ದಿದ್ದೆ. ಈ ಒಂದು ಸಂದರ್ಭದಲ್ಲಿ ನಾನು ಸಹ ಈ ಒಂದು 5 ವರ್ಷದಲ್ಲಿ ಆಕಾಂಕ್ಷಿಯಾಗಿದ್ದು, ಈ ಹಿಂದೆ ಆದಂತಹ ನಮ್ಮ ಮಹಿಳಾ ಸದಸ್ಯರಲ್ಲಿ ಇಬ್ಬರೂ ಸಹ ಎಲ್ಲರಿಗೂ ಅವಕಾಶ ಆಗಲಿ ಅಂತ ಅವ್ರಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕೊಟ್ಟು ಸಹಕರಿಸಿದ್ರು. ಆದರೆ ಈಗ ಜ್ಯೋತಿ ರಘು ಅವರು ಉದ್ದೇಶಪೂರ್ವಕವಾಗಿ ಮುಂದೆ ಇರುವಂತಹ ನಮ್ಮ SC ಮಹಿಳೆಗಾಗಲಿ ಅಥವಾ ನನಗಾಗಲಿ ಸಿಗಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಈಗ ಅವ್ರಿಗೆ ಕೊಟ್ಟಿರೋಂಥ ಅವಕಾಶದಲ್ಲಿ ನಮಗೆ 2 ತಿಂಗಳು ಡಿಲೇ ಮಾಡಿದ್ದಲ್ಲದೆ ರಾಜೀನಾಮೆ ಕೊಟ್ಟು ಮತ್ತೆ ಅದನ್ನು ವಾಪಸ್ ತಂದಿದ್ದಾರೆ. ಇದಕ್ಕೆ ನಮ್ಮ ಪಕ್ಷದ ಮುಖಂಡರು ಇದಕ್ಕೆ ಹೊಣೆಯಾಗಿರ್ತಾರೆ. ಕಾರಣ ಅಂದರೆ ಅವರು ಯಾವುದೇ ಪಕ್ಷದ ಮುಖಂಡರ ಕೈವಾಡ ಇಲ್ಲದೇ ಇಷ್ಟೊಂದು ರಾಜೀನಾಮೆ ಕೊಟ್ಟು ವಾಪಸ್ ತಗೊಳ್ಳೋಕ್ಕೆ ಅವಕಾಶ ಇರಲ್ಲ. ಯಾವುದೇ ಒಬ್ಬ ಸಕ್ರಿಯವಾಗಿ ಸದಸ್ಯರಾಗಿ ಒಂದು ಪಕ್ಷದಲ್ಲಿ ದುಡ್ದಂತಹ ನಮ್ಮಂಥ ಕಾರ್ಯಕರ್ತರಿಗೆ ಒಂದು ಅನ್ಯಾಯ ಆಗ್ತಿರೋದನ್ನು ಪಕ್ಷದ ಮುಖಂಡರಾದಂಥ MP ಆಗಿರ್ಬೋದು, MLA ಆಗಿರ್ಬೋದು, ಹಾಲಿ ಮುಖಂಡರಾಗಿರ್ಬೋದು, ಈ ನಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರ್ಬೋದು, ಹಾಗೆ ನಮ್ಮ ಎಲ್ಲ BJP ಪಕ್ಷದ ಮುಖಂಡರು ಸಹ ಈ ಒಂದು ಅನ್ಯಾಯವನ್ನು ಖಂಡಿಸಬೇಕು. ಇದೇ ಕೆಲಸನ ನಾವೇ ಮಾಡಿದರೆ ಇಷ್ಟರೊಳಗೆ ನೀವು ಉಚ್ಚಾಟನೆ ಮಾಡಿ ನಮ್ಮನ್ನು ಪಕ್ಷದಿಂದ ಹೊರಗಾಕ್ತಿದ್ರಿ. ಆ ಕೆಲಸನ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಯಾರೇ ತಪ್ಪು ಮಾಡಿರಲಿ ಎಲ್ಲರಿಗೂ ಸಹ ಒಂದೇ ಥರ ನ್ಯಾಯವನ್ನು ಒದಗಿಸ್ಬೇಕು. ನಮಗೂ ಸಹ ಮುಂದೆ ಅವಕಾಶ ಒದಗಿಸ್ಕೊಡ್ಬೇಕು. ನಾವು ಸಹ ಆಕಾಂಕ್ಷಿಗಳಾಗಿದ್ದು ಇಂಥ ಕೆಲವು ಸಹ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಇದೊಂದು ಅವಕಾಶಕ್ಕಾಗಿ ಕೇಳ್ಕೊಳ್ತಾ ಪಕ್ಷದ ಎಲ್ಲ ಮುಖಂಡರಿಗೂ ಸಹ ಈ ಒಂದು ಏನು ಈಗ ನಮ್ಮ ನಟರಾಜ್ ಸರ್ ಹೇಳಿದ್ರು, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ, ಆ ಒಂದು ಕೆಲಸನ ಈ 15ನೇ ತಾರೀಕೊಳಗೆ ಅವರು ಉಚ್ಚಾಟನೆ ಮಾಡಬೇಕು. ಇಲ್ಲ ಅಂದರೆ ನಮ್ಮನ್ನು ಪಕ್ಷದಿಂದ ಎಲ್ಲರ ಮುಖಾಂತರನೇ ನಮ್ಮನ್ನು ಉಚ್ಚಾಟನೆ ಮಾಡಬೇಕು, ಇಲ್ಲ ನಮ್ಮನ್ನು ಪಕ್ಷದಿಂದ ತೆಗಿಬೇಕು. ನಾವು ಆಲ್ರೆಡಿ ಇವಾಗಲೇ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿರ್ತೀವಿ. ಹಾಗೆ ನಾವು ಏನು ಈಗ ನಾವು 7 ಜನ ಏನಿದ್ದೀವಿ, ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಪಕ್ಷಕ್ಕೆ ಮುಂದಿನ ದಿನಗಳಲ್ಲೂ ಸಹ ರಾಜೀನಾಮೆಯನ್ನು ಅಂಗೀಕಾರ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಸಾಮಾಜಿಕ ನ್ಯಾಯದಡಿಯಲ್ಲಿ ನಾವೆಲ್ಲರೂ ಕೊಟ್ಟ ಮಾತಿನಂತೆ ಅಧಿಕಾರ ನಡೆಸಿ ಕೊಂಡು ಬರುತ್ತಿದ್ದೇವೆ. ಆದರೆ ಜ್ಯೋತಿ ರಘು ಮಾತು ತಪ್ಪಿರುತ್ತಾರೆ ಎಂದು ನುಡಿದ ಶಿವಾನಂದ್ ಗೇರ್ಬೀಸ್.
ನಾವು ಇದುವರೆಗೆ ಗಣಪತಪ್ಪನವರಾದರು, ನಾನಾದೆ, ನೆಕ್ಸ್ಟಲ್ಲಿ ವೀಣಾ ರಾಜೇಶ್ ಅವರಾದರು ಮತ್ತು ರೇಣುಕಮ್ಮ ದಿನೇಶ್ ಅವರಾದರು. ಇವರೆಲ್ಲ ನಾವೀಗ ಏನು ರತ್ನಾಕರ ಹೊನಗೋಡವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಯಾವಾಗ ರಾಜೀನಾಮೆ ಕೊಡಬೇಕು, ಯಾವಾಗ ನೀವು ನಾವು ಅವರು ಮುಖಂಡತ್ವದಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಜ್ಯೋತಿ ರಘು ಅವರು ಇದೇನು ಈಗ ಮೊನ್ನೆ ತಾನೇ ಅಧ್ಯಕ್ಷರಾಗಿದ್ದಾರೆ, ಅವ್ರ ವಿಚಾರದಲ್ಲಿ ಸ್ವಲ್ಪ ಅವರು ಮೇಲ್ಮಟ್ಟದ ಮುಖಂಡರುಗಳು, ಬಿಜೆಪಿ ಮುಖಂಡರುಗಳೆಲ್ಲ ಭಾಗವಹಿಸಿದ್ರು. ರಘು ಏನು ಜ್ಯೋತಿ ರಘು ಅವ್ರನ್ನ ಅಧ್ಯಕ್ಷನ ಮಾಡಲೇಬೇಕು ಅಂತೇಳಿ ರತ್ನಾಕರ ಹೊನಗೋಡು ಅವರಿಗೆ ಒತ್ತಡ ಬಂತು, ನೀವು ಅವ್ರನ್ನ ಮಾಡಲೇಬೇಕು ಅಂತ ನಮಗೆಲ್ಲ ಹೇಳಿದ್ರು. ಆದರೆ ಜ್ಯೋತಿ ರಘು ಅವರು ಈಗ ರಾಜೀನಾಮೆ ಕೊಟ್ಟು ವಾಪಸ್ ತಗೊಳ್ತಾರೆ ಅಂತ ಹೇಳಿದ್ರೆ ಆ ಹಿರಿಯ ಮುಖಂಡರುಗಳದ್ದೇ ಏನೋ ಒಂದು, ಅವ್ರು ಏನು ಮಾರ್ಗದರ್ಶನ ಮಾಡ್ತಿದ್ರು, ಏನು ಒತ್ತಡ ಹಾಕ್ತಿದ್ರು, ಅವ್ರದ್ದೇ ಎಲ್ಲ ಕುಮ್ಮಕ್ಕಿರ್ಬೇಕು ಅಂತ ನಮ್ಗೆ ಅನಿಸ್ತಾ ಇದೆ. ಹಾಗಾಗಿ ಈ ಸಾಮಾಜಿಕ ನ್ಯಾಯದಡಿಯಲ್ಲಿ ನಾವೆಲ್ಲರೂ ಇಲ್ಲಿ ಯಾರೇ ಮೇಲ್ವರ್ಗದವರಿಲ್ಲ, ಎಲ್ಲರೂ ಹಿಂದುಳಿದ ವರ್ಗದವರು ಮತ್ತು SC ಜನಾಂಗದವರು ಈ ಒಂದು ಟೀಮಲ್ಲಿದ್ದೀವಿ. ಯಾರೋ ಮೇಲ್ವರ್ಗದವರಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಏ ಹೋದ್ರು ಹೋಗಲಿ ಬಿಡು ಅನ್ನೋ ಉದ್ದೇಶ ಇದೆಯಾ ಏನೋ ನಮಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ 15ನೇ ತಾರೀಕೊಳಗೆ ಒಂದೇ ಅವ್ರಿಗೆ ಪನಿಷ್ಮೆಂಟ್ ಮಾಡಲಿ, ಇಲ್ಲ ಅಂದರೆ ನೀವೇ ಎಲ್ಲೋ ತಪ್ಪು ದಾರಿಲಿ ಹೋಗಿದ್ದೀರಿ ಅಂತ ನಮಗೆ ಉಚ್ಚಾಟನೆ ಮಾಡಲಿ ಅಂತ ಹೇಳಿ ತಮ್ಮ ಮೂಲಕ ನಾವು ವಿನಂತಿ ಮಾಡ್ತೀವಿ.
ಅದೇನೇ ಇರಲಿ, ಒಟ್ಟಾರೆಯಾಗಿ ಪಕ್ಷದ ಒಳಗಿರುವ ಪಕ್ಷದ ಸದಸ್ಯರೇ ಈ ರೀತಿಯ ವಾಗ್ವಾದಕ್ಕೆ ಇಳಿದು ಬೀದಿ ರಂಪಾಟವಾಗಿರುವುದು ಯಡಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಎದ್ದು ಕಾಣುತ್ತಿದೆ. ಒಟ್ಟಾರೆಯಾಗಿ ಮುಂದೇನಾಗುತ್ತದೆಯೋ ಕಾದು ನೋಡಬೇಕು. 7 ಜನ ಸದಸ್ಯರ ರಾಜೀನಾಮೆ ಅಂಗೀಕಾರ ಸ್ವೀಕಾರವಾಗುತ್ತೋ ಅಥವಾ ಉಚ್ಚಾಟಿತರಾಗಿ ಜ್ಯೋತಿ ರಘು ಬಿಜೆಪಿಯಿಂದ ಹೊರಬರುತ್ತಾರೋ ಕಾದು ನೋಡಬೇಕು. ಅಲ್ಲದೆ ಅಧ್ಯಕ್ಷೀಯ ಸ್ಥಾನ ಯಾರ ಪರವಾಗಿರುತ್ತದೆಯೋ ನೋಡೋಣ. ಈ ರೀತಿಯಾಗಿ ಕೇವಲ 2 ತಿಂಗಳು 3 ತಿಂಗಳಿಗೆ ಮಾತ್ರ ಅಧ್ಯಕ್ಷರಾಗುವ ಯೋಗ ಯಾಕೆ ಬೇಕು? ಈ ರೀತಿಯ ಚುನಾವಣೆಗಳಿಂದ ನಮಗೂ ನಷ್ಟ, ಸರ್ಕಾರಕ್ಕೂ ನಷ್ಟ.